ಫ್ರಂಟಲ್ಲಿ ಎಲ್ಲ
ಮತ್ತೆ ನಮಗೆ ಪ್ರತಿ ವರ್ಷ ಸರ್ ಇವು ನಿರಾಣಿ ಅವರು ನಮ್ಮ ಲೀಸ್ ತಗೊಂಡ್ತಾವಿಂದ ನಮ್ಮ ಕಾರ್ಮಿಕರಿಗೆ ಸರ್ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ಇನ್ ಟೈಮ್ಗೆ ನಮಗೆ ಸ್ಯಾಲ್ರಿ ಕೊಡಲ್ಲ. ಮತ್ತೆ ಒಂದು ಲೀವ್ ವೇಜಸ್ ತಗೋಬೇಕು ಅಂದ್ರೆ ಇವ್ರ ಗುದ್ದಾಡ್ ತಗೊಬೇಕು. ಒಂದು ಟೈಮ್ ಮಾಡಬೇಕು ಅಂದ್ರೆ ನೀವು ನಮ್ಮ ಹತ್ರ 10 ವರ್ಷ ಕೆಲಸ ಮೇಲೆ ನಿಮ್ಗೆ ಟೈಮ್ ಕೊಡೋಕ್ಕಾಗಲ್ಲ, ನಿಮ್ಗೆ ಇದು ಮಾಡೋಕ್ಕಾಗಲ್ಲ ಅಂತೇಳಿ ಇಲ್ಲೇ ಇರೋ ರೀಸನ್ಗಳೆಲ್ಲ ಕೊಟ್ಟು ನಮ್ಗೆ ಕೊಡ್ಬೇಕಾದ ಸೌಲಭ್ಯಗಳು ಒಂದನ್ನು ಕೊಡದೆ ನಮಗೆ ಫಸ್ಟ್ ಏನು ಮಾಡೋದು, ತಹಸೀಲ್ದಾರ್ ಆಫೀಸಲ್ಲಿ ನೀವು ಕೆಲಸಕ್ಕೆ ಬರೋದೇ ಬೇಡ, ನೀವು ಮನೇಲಿ ಸಂಬಳ ಕೊಡ್ತೀವಿ ಅಂದರು. ನಾವು ಪೂರ್ತಿ ಸಂಬಳ ತಗೊಳ್ಳಲ್ಲ, ನಮ್ಗೆ ಬೇಡ, ನಾವು ಕೆಲಸ ಮಾಡ್ತೀವಿ, ನಮ್ಗೆ ಸಂಬಳ ಕೊಡಿ ಅಂತೇಳಿ ನಾವೆಲ್ಲ ಮಾಡ್ಕೊಂಡಾಗ ಆಯ್ತು ಬನ್ನಿ ಅಂದ್ಬಿಟ್ಟು ಕರ್ಸ್ಕೊಂಡು ಸರ್ ಒಂದು ವರ್ಷ ಕೆಲಸ ಕೊಟ್ಬಿಟ್ಟು ಆಮೇಲೆ ಎರಡನೇ ವರ್ಷದಿಂದ ನಮ್ಗೆ ಕೆಲಸನೂ ಕೊಡಲಿಲ್ಲ ಸರ್. ನಮ್ಗಳನ್ನ ಸುಮ್ಮನೆ ಕೂರಿಸಿ ನಮಗೆ ಮಾನಸಿಕವಾಗಿ ತೊಂದರೆ ಕೊಡ್ತಾ ಇದ್ದಾರೆ ಸರ್. ಎಷ್ಟು ಕಾರ್ಮಿಕರಿಗೆ ಇವರು ನಮಗೆ ಇದು ಮಾಡ್ತಾ ಇದ್ದಾರೆ ಅಂದರೆ ಇದನ್ನೆಲ್ಲ DC ಗಮನಕ್ಕೂ ತಂದಿದ್ದೀವಿ ಸರ್. ನಮಗೆ ಹಿಂಗೆ ಕೆಲಸ ಕೊಡ್ತಾರೆ, ನಮಗೆ ಹಿಂಗೆ ತೊಂದರೆ ಕೊಡ್ತಾ ಇದ್ದಾರೆ, ನಮಗೆ ಇನ್ ಟೈಮ್ ಏನು ಕೊಡ್ಬೇಕು ಅದೆಲ್ಲ ಕೊಡ್ತಾ ಇಲ್ಲ. ಮತ್ತೆ ಇದು ನಮ್ಮದು ಅಗ್ರಿಮೆಂಟ್ ಏನಾದ್ರು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ಫಾಲೋ ಮಾಡ್ತಾ ಇಲ್ಲ, ಉಲ್ಲಂಘನೆ ಮಾಡ್ತಾರೆ ಅಂತೆಲ್ಲ ಕೊಟ್ಟಿದ್ದೀವಿ. ಕೇನ್ ಕಮಿಷನ್ ಎಲ್ಲ ಹಾಕಿದ್ದಾರೆ, ನೀವು ಅದನ್ನ ಉಲ್ಲಂಘನೆ ಮಾಡ್ತಾ ಇದ್ದಾರೆ, ಅದನ್ನ ಫಾಲೋ ಮಾಡಿ ಅಂತೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಸರ್ ಇವ್ರಿಗೆ.
ಯಾರು ಕೇಳಕ್ಕೆ ಹೋಗ್ತಾರೆ ಅವ್ರ ಅಲ್ಲೇ ಬ್ರೇಕ್ ಮಾಡೋದು, ಇಲ್ಲಾಂದರೆ ಬೇರೆ ಫ್ಯಾಕ್ಟ್ರಿಗೆ ತಾಕ್ತೀವಿ ಏನಾದ್ರು. ಈ ಥರ ಎಲ್ಲ ತೊಂದರೆಗಳ ಮೇಲೆ ತೊಂದರೆ ಕೊಟ್ಕಡೆ ಬಂದಿದ್ದಾರೆ ಅವರು. ಕೈಯಮ್ಮಾಗೆ ಡ್ಯೂಟಿ ತಗೋಬೇಕು ಅವರು, ಕೈಯಮ್ಮಾಗಿ ಅವರು ಹಿಂದೆ ಏನಿತ್ತು ಆ ಥರ ನಡ್ಕೋಬೇಕು. ಒಂದು ಎರಡನೇದು, ನಮ್ಮ ಕೊಡೋ PSSKಲ್ಲಿ ಏನು ಪೇಮೆಂಟ್ ಕೊಡ್ತಿದ್ರು, ಸ್ಯಾಲ್ರಿ ಆಗಲಿ ಬೆನಿಫಿಟ್ ಆಗಲಿ ಏನು ಕೊಡ್ತಿದ್ರು ಅದನ್ನು ಇನ್ ಟೈಮಲ್ಲಿ ಕೊಟ್ಕೋಬೇಕು. ಇದೇ ನಮ್ಮ ಬೇಡಿಕೆ. ಇನ್ಯಾವ 50 ಜನ ಇದ್ದೀವಿ, 109 ಜನ ಕೊಟ್ಟಿದ್ರೆ ಸರೆಂಡರ್ ಮಾಡಿದ್ರು. ಅದರಲ್ಲಿ ರಿಟೈರ್ಡ್ ಆಗಿ ಈಗ 50ರಿಂದ 70 ಜನ ಬಂದಿದ್ದೀವಿ ಸರ್.
ನಿಮ್ಮ ಹೆಸರು?
Okay sir.
ಇಲ್ಲಿವರೆಗೂ ಅವರು ನಮಗೆ ಒಂದು ವರ್ಷದಿಂದ ಕೆಲಸ ಕೊಡಿಸಿದ್ರು, ಕೆಲಸ ಮಾಡ್ತಾ ಇದ್ದೆ. ಈಗ ನಾ 3 ವರ್ಷ 4 ವರ್ಷದಿಂದ ನಮಗೆ ಮತ್ತೆ ಇದೇ ಪ್ರಕಾರ ಹೆಂಗೆ ಈ ಥರ ಸೀಸನ್ ಸ್ಟಾಪ್ ಮಾಡೋರು ಅದೇ ಥರ ಸೀಸನ್ ಸ್ಟಾಪ್ ಮಾಡಿಬಿಟ್ಟು ನಮಗೆ ಅವಾಗಿಂದನೂ ಕೆಲಸನೂ ಕೊಡ್ದೇ ಇದೇ ಥರ ನನ್ನ ಕಂಟಿನ್ಯೂ ಆಗಿ ಮಾಡಿ ಯಾವ ಕೆಲಸನೂ ಏನೂ ಮಾಡ್ತಾ ಏನೂ ಕೊಡ್ತಾ ಇಲ್ಲ. ಹಿಂಗೆ ನಿಲ್ಲಿಸಿ ಇದೇ ಥರ ಇದ್ದೀನಿ. ಮತ್ತು ಯಾವುದೇ ಥರದಾದ ಇದು ಸವಲತ್ತುಗಳು ಸುಧಾ ಕೊಡ್ತಾ ಇಲ್ಲ.
ಸವಲತ್ತು
ಹಿಂಗೆ ನಾನು ಮನೇಲೂ ಒಬ್ಬಳೇ, ನಾನು ನಮ್ಮ ಅಮ್ಮನ ನೋಡ್ಕೊಂಡು ನಾನು ಜೀವನ ನಡೆಸ್ತಾ ಇದ್ದೀನಿ. ಇದರಿಂದ ತುಂಬಾನೇ ಪ್ರಾಬ್ಲಮ್ ಆಯ್ತದೆ. ಸಂಬಳ ಮಾತ್ರ 7,000 8,000 ಅಷ್ಟೇ ಸರ್ ನಮ್ಮ ಜೀವನ ನಡೀತಾ ಇರೋದು.
ಅದನ್ನು ಕೊಡ್ತಾ ಇದ್ದರೆ ಕಿರುಕುಳ ಕೊಡ್ತಾರೆ.
ಅವರು ಸಂಬಳ ಮಾತ್ರ 8,000 ಅಷ್ಟೇ ಸರ್ ಕೊಡ್ತಾ ಇರೋದು. ನಮ್ಮ ಜೀವನಕ್ಕೆ ಇನ್ನೂ ಭಾರಿ ಯಾವುದೇ ಥರದ ಸವಲತ್ತು ಮತ್ತೆ ಏನು ಯಾವುದಾದ್ರೂ ನಮಗೆ ಜೀವನದಲ್ಲಿ ಏನು ಕೊಡ್ತಾ ಇಲ್ಲ ಸರ್. ಹಿಂಗೆ ಕಷ್ಟದಲ್ಲೇ ನಾವು ಜೀವನ ನಡೆಸ್ಕೊಂಡೇ ಬರ್ತಾ ಇರೋದು ಸರ್.
ಇವ್ರು ಲೀಸ್ ತಗೊಂಡ್ಮೇಲೆ.
KC ಅಂತ ಸರ್.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.